ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಬಹಳ ಸಡಗರದಿಂದ ಆಚರಿಸಲಾಯಿತು. ಶಾಲೆಯ ಮುಖ್ಯಸ್ಥರು, ಮುಖ್ಯ ಗುರುಗಳು, ಶಿಕ್ಷಕರು ಹಾಗೂ ಮುಖಂಡರು, ಎಸ್ಡಿಎಂಸಿ ಅಧ್ಯಕ್ಷರು ಧ್ವಜಾರೋಹಣ ಮಾಡಿ ರಾಷ್ಟ್ರಗೀತೆಯನ್ನು ಹೇಳೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮವನ್ನ ಶಾಲೆಯ ಗುರುಗಳಾದ ಮೊಹಮ್ಮದ್ ರವರು ನಿರೂಪಣೆ ಮಾಡೋದ್ರ ಮೂಲಕ ಗಮನವನ್ನ ಸೆಳೆದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಮುದ್ದು ವಿದ್ಯಾರ್ಥಿಗಳು ನಾನಾ ಬಗೆಯ ತಮ್ಮ ತಮ್ಮ ಕಾರ್ಯಚಟುವಟಿಕೆಗಳನ್ನ ತೋರಿಸಿದ್ರು ಹಾಗೂ ಹಾಡುಗಾರಿಕೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳಿಗೆ ಬಹುಮಾನ ಕೂಡ ವಿತರಣೆ ಮಾಡಲಾಯಿತು. ನಾವು ಕಾರ್ಯಕ್ರಮವನ್ನು ಕುರಿತು ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಹೋರಾಟಗಾರರು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಹೋರಾಡಿ ನಮಗೆಲ್ಲ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ ಅಂತ ಅನೇಕ ಮುಖಂಡರುಗಳು ಮಾತನಾಡಿದ್ರು. ಇನ್ನು ಅನೇಕ ವಿಚಾರಗಳನ್ನ ವಿದ್ಯಾರ್ಥಿಗಳಲ್ಲಿ ಹೇಳಿಕೊಂಡ್ರು. ಈ ಕಾರ್ಯಕ್ರಮಕ್ಕೆ ನಮೇರಗೊಳಿಸಲು ಕೋಲಾಟ, ನೃತ್ಯ, ಭಾಷಣ, ಅನೇಕ ನಾನಾ ರೀತಿಯ ಡ್ಯಾನ್ಸ್ ಮಾಡಿ ನೋಡುಗರ ಗಮನವನ್ನ ಸೆಳೆದ್ರು. ಶಾಲೆಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮುಖಂಡರಾದ ಗುರುನಾಥ್ ಗೌಡ, ಮಾಲಿ ಪಾಟೀಲ್ ರವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೂಡ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಶಾಲೆ ಮತ್ತು ಗುರುಗಳು, ಶಿಕ್ಷಕರು, ಸಹ ಶಿಕ್ಷಕರು, ಎಸ್ಡಿಎಂಸಿಯ ಅಧ್ಯಕ್ಷರು ಕರಿಯಪ್ಪರವರು, ಮಲ್ಲಿಕಾರ್ಜುನ ಸ್ವಾಮಿ ಹಿರೇಮಠ್, ಗುರುನಾಥ್ ಗೌಡ, ತಮ್ಮಣ್ಣ ಹಾಗೂ ಇನ್ನು ಅನೇಕ ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ರು.
Principal, teacher, parents and all my dear friends. My name is Gangadhar. I am studying first standard. I wish you all a very happy Independence Day. Independence Day is our national festival. It is the celebrated on 15th August 1947. It is greatest festival. Jai Hind.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಭಾರತ ದೇಶವು 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಸುಮಾರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶವನ್ನು ಆಳಿದ್ದಾರೆ. ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು, ಖುದಿರಾಮ್ ಬೋಸ್, ಚಂದ್ರಶೇಖರ್ ಆಜಾದ್, ಸಂಗೊಳ್ಳಿ ರಾಯಣ್ಣ, ಬೆಳವಾಡಿ ಮಲ್ಲಮ್ಮ ಮುಂತಾದ ವೀರ ಮಹನೀಯರು ತಮ್ಮ ಪ್ರಾಣವನ್ನು ಬದಿಗಿಟ್ಟು ನಮಗೆಲ್ಲ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ.
ದೇಶಕ್ಕೆ ಸ್ವಾತಂತ್ರ್ಯವನ್ನು ನೀಡಿರುವಂತ ಮಹಾತ್ಮ ಗಾಂಧೀಜಿಗೆ ಶರಣು, ಹಾಗೂ ನಮಗೆಲ್ಲ ಸಂವಿಧಾನವನ್ನು ರಚಿಸಿರುವಂತಹ ಅಂಬೇಡ್ಕರ್ ಅವರಿಗೆ ಶರಣು. ಅದೇ ರೀತಿಯಾಗಿ ನಮಗೆಲ್ಲ ತಿಳಿದಿರುವಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಾವು ನೋಡ್ಬೋದು, ನಮ್ಮ ಶಾಲೆಯಲ್ಲಿ ಸುಮಾರು ಒಂದು 100% ಮಕ್ಕಳಲ್ಲಿ ಸುಮಾರು 70% ಮಕ್ಕಳಿಗೆ ನಾವು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಲು ಒಂದು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಶಿಕ್ಷಕ ವೃಂದಕ್ಕೂ ಕೂಡ ನಾವು ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಯಾವುದೇ ಒಂದು ಮಗು ವೇದಿಕೆ ಮೇಲೆ ನಿಂತು ಭಾಷಣ ಮಾಡ್ಬೇಕಂದ್ರೆ ಎಲ್ಲರಿಗೂ ಬರಲ್ಲ ಅದು. ಯಾಕಂದ್ರೆ ವೇದಿಕೆ ಮೇಲೆ ನಿಂದಿರ್ಬೇಕಂತಂದ್ರೆ ಮೈ ಕೈ ನಡುಗ್ತಾವ. ಅಂತ ಮಕ್ಕಳಿಗೆ ಒಂದು ಧೈರ್ಯ ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಅದು ನಮ್ಮ ಶಿಕ್ಷಕರಂತ ಹೇಳ್ಬೋದು ನಾವು. ಅದಕ್ಕೆ ಪ್ರತಿಯೊಬ್ಬರು ಕೂಡ ಇವತ್ತಿನಂತೆ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳುತ್ತಾ, ನನಗೆ ಒಂದೆರಡು ಮಾತನಾಡಲು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂತಹ ತಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಬಾಲೋ ಭಾರತ್ ಮಾತಾ ಕಿ ಜೈ.
ನಮ್ಮ ಹಳ್ಳಿಯಲ್ಲಿ ಏನಂತಂದ್ರೆ ನಿಜವಾದ ಮೊದಲನೇ ಶಾಲೆ ಅಂದ್ರೆ ಇದು ಹಳ್ಳಿ ಇರ್ತಕ್ಕಂಥ ಶಾಲೆನೇ ಪ್ರಥಮ ಇದು. ಅದಕ್ಕೆ ಅವ್ರು ಸರ್ ಹೇಳ್ದಂಗೆ ಸ್ವಲ್ಪ ದಯಮಾಡಿ ಅದ್ರಾಗೆ ಒಂದು ಸ್ವಲ್ಪ ಎಲ್ಲರೂ ಸಹಕಾರ ಮಾಡಿ, ಎಲ್ಲರೂ ಶಾಲೆ ಸಹಕಾರ ಕೊಡ್ರಿ. ಈಗ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಎಲ್ಲರೂ ಒಂದು ಬಗೆಹರಿಸ್ಕೊಂಡು ಅದನ್ನ ಮಾಡ್ರಿ. ಇನ್ನೊಂದು ಮೂಲಭೂತ ಸೌಕರ್ಯ ಪಂಚಾಯತಿಗೆ ಒಂದು ಏನಂತಂದ್ರೆ ಆ ಹುಡುಗರಿಗೆ ಏನೋ ನೀರಿಲ್ಲ ಅಂತ ನಾನು ಈಗಾಗಲೇ ಒಂದು ತಿಂಗಳ ಮುಂದೆ ಹೇಳಿದ್ದೆ, ನೋಡಪ್ಪ ಒಂದು ಪೈಪನ್ನು ಹಾಕಿ ಕೊಡ್ರಿ ಅಂತ ಹೇಳಿದ್ದೆ. ಆದ್ರೂ ಕೂಡ ಇನ್ನುವರೆಗೆ ಹಾಕಿಲ್ಲ ಅಂತ ದಯಮಾಡಿ ಅದನ್ನ ಒಂದು ಸ್ವಲ್ಪ ಕೆಲಸ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದನ್ನು ಸಹಿತ ಈ ಸಮಾರಂಭದಲ್ಲಿ ಹೇಳ್ತೀನಿ, ಒಂದು ವಾರ ಟೈಮ್ ಕೊಡ್ತೀನಿ ಅವ್ರಿಗೆ ದಯಮಾಡಿ. ಯಾಕಂದ್ರೆ ಮೂಲಭೂತ ಹುಡುಗರಿಗೆ ಎಲ್ಲ ಮಕ್ಕಳು ಅಷ್ಟೇ. ಅದಕ್ಕೆ ದಯಮಾಡಿ ಪಂಚಾಯತ್ ಏನು ದೊಡ್ಡ ಕೆಲಸ ಅಲ್ಲ, ದುನಿಯಾ ಕೆಲಸ ಮಾಡ್ತಾರೆ, ಒಂದು ಪೈಪ್ ಹಾಕಿ ಕೊಡಕ್ಕಂದ್ರೆ ಭಾಳ ಕೆಟ್ಟ ಆಗ್ತದೆ. ಇದ್ರ ಭಾಳ ವಿಚಾರ ಮಾಡ್ಕೊಂಡು ನೋಡ್ರಿ, ಇಷ್ಟೇ ನಿಮ್ಗೆ ಹೇಳೋದು. ಅದಕ್ಕೆ ಏನಂತಂದ್ರೆ ಸ್ವಲ್ಪ ಯಾವುದೇ ನಮ್ಮ ಶಾಲೆ ಅದ, ನಮ್ಮ ಹುಡುಗರು, ನಮ್ಮ ಮಕ್ಕಳು, ನಮ್ಮ ಇದು ಎಲ್ಲರೂ ಕೂಡಿ ಒಂದು ಸಹಕಾರದಿಂದ ಎಲ್ಲರೂ ಕೂಡಿ ಒಂದು ಅದಕ್ಕೆ ಮೂಲಭೂತ ಸೌಕರ್ಯ ಏನಿಲ್ಲ ಅಂತಕ್ಕಂಥದ ಸ್ವಲ್ಪ ಎಲ್ಲರೂ ಸಹಕಾರ ಮಾಡಿ ಕೊಟ್ರೆ ಅದು ಭಾಳ ಒಳ್ಳೇದಾಗ್ತದ. ಇದರಿಂದ ನಮ್ಮ ಶಾಲೆ ಹೆಸರು ಉಳಿತದ. ಇನ್ನು ಯಾಕಂದ್ರೆ ಹಲವಾರು ಈಗ ಶಿಕ್ಷಕರು ಈ ನೌಕರದಾರ ಇವತ್ತು ಹೋಗಲೇಬೇಕಾಗ್ತದೆ. ಇವತ್ತು ರಮೇಶ್ ಸರ್ ಹೊಂಟ್ರ, ಇವತ್ತು ಬೇರೆ ಬೇರೆ ಸರ್ಗಳು ಕೆಲವು ಮಂದಿ ಹೋಗ್ಯಾರ, ಇನ್ನು ಹೋಗೋದ್ರಾಗೂ ಆರ ಅದು ಮಾಮೂಲಿ ಅದು ಆಗ್ತದೆ. ಆದ್ರೂ ಕೂಡ ಅದು ನಾವೆಲ್ಲ ಸಹಕಾರ, ಯಾರೇ ಇರಲಿ, ಯಾರೇ ಶಿಕ್ಷಕರು ಬರಲಿ, ಅವ್ರ ಜೊತೆ ನಾವು ಸಹಕಾರದಿಂದ ಊರಿನವ್ರು ಇರಬೇಕು. ಅವ್ರಿಗೆ ಏನು ಆಗ್ತಕ್ಕಂಥ ಒಂದು ಏನಾದರೂ ಸವಲತ್ತುಗಳಿದ್ರೆ ಸ್ವಲ್ಪ ದಯಮಾಡಿ ಎಲ್ಲರೂ ಊರ ಸಹಕಾರ ಕೊಟ್ಟು ಅವ್ರಿಗೆ ಒಂದು ಸಮಸ್ಯೆನ ಅವ್ರಿಗೆ ಈಡೇರಿಸ್ಬೇಕು. ಯಾವ್ದು ಇರ್ತಾವೆ, ಯಾಕಂದ್ರೆ ಊರಿದ್ದಲ್ಲಿ ಇದಾವೆ ಸಮಸ್ಯೆಗಳು. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡಿ, ಶಾಲೆ ನಮ್ಮದು, ಈ ಶಿಕ್ಷಕರು ನಮ್ಮವರು, ವಿದ್ಯಾರ್ಥಿಗಳು ನಮ್ಮವರು, ಎಲ್ಲರೂ ಕೂಡಿ ಒಂದು ಸಹಕಾರದಿಂದ ಅವ್ರಿಗೆ ಒಂದು ನಾವು ಸಹಕಾರ ಕೊಟ್ಟು ಅದು ಮಾಡಿದ್ರೆ ಅದು ಶಾಲೆ ಇದಾಗ್ತದ. ಇವತ್ತು ನಮ್ಮ ಹೆಸರು ಉಳಿತದ, ನಮ್ಮ ಊರ ಹೆಸರು ಉಳಿತದ, ನಮ್ಮ ಶಾಲೆ ಹೆಸರು ಉಳಿತದ. ಅದಕ್ಕೆ ದಯಮಾಡಿ ವಿದ್ಯಾರ್ಥಿಗಳು, ಈಗ ಯುವಕರು ಮೇನ್ ಇದಕ್ಕೆ ಏನಪ್ಪಾ ಅಂದ್ರೆ ಅವರೆಲ್ಲರೂ ಕೂಡಿ ತಾವೆಲ್ಲರೂ ಒಂದು ರೀತಿಯಿಂದ ಎಲ್ಲರಿಗೂ ಒಂದು ಸಹಕಾರ ಕೊಟ್ಟು ಒಂದು ಮೂಲಭೂತ ಸೌಕರ್ಯಕ್ಕೆ ಒಂದು ಒತ್ತು ಕೊಡ್ತಾರೆ ಅಂತ ಹೇಳಿ ನಾನು ಆಶೆ ಮಾಡಿ ಇವತ್ತು ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ನಾನು ವೇದಿಕೆ ಮೇಲಿದ್ದವರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಕ್ಷಕ.
ವರದಿ ಪರಮಾತ್ಮ, ನ್ಯೂಸ್ 24 ಕನ್ನಡ, ಯಾದಗಿರಿ.